ಕಲಬುರಗಿ ಸೆಂಟ್ರಲ್ ಜೈಲಿಗೆ ನಿಷೇಧಿತ ವಸ್ತು ಎಸೆಯಲು ಯತ್ನ, ಮೂವರ ಬಂಧನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಕಲಬುರಗಿ ಸೆಂಟ್ರಲ್ ಜೈಲಿನೊಳಗೆ ಅಕ್ರಮವಾಗಿ ಬೀಡಿ, ಸಿಗರೆಟ್ ಸೇರಿದಂತೆ ನಿಷೇಧಿತ ವಸ್ತುಗಳನ್ನು ಎಸೆಯಲು ಯತ್ನಿಸಿದ ಮೂವರನ್ನ ಜೈಲು ಭದ್ರತಾ ಪಡೆ ರೆಡ್ ಹ್ಯಾಂಡ್ ಆಗಿ ಬಂಧಿಸಿರುವ ಘಟನೆ ನಡೆದಿದೆ. ಜೈಲಿನೊಳಗೆ ಬೀಡಿ, ಸಿಗರೆಟ್ ಮತ್ತು ಇತರೆ ಪ್ಯಾಕ್ ಮಾಡಿದ ವಸ್ತುಗಳನ್ನು ಎಸೆಯುವ ಉದ್ದೇಶದಿಂದ ಮೂವರು ವ್ಯಕ್ತಿಗಳು ಜೈಲು ಆವರಣದ ಬಳಿ ಬಂದಿದ್ರು. ಜೈಲು ಕಾಂಪೌಂಡ್ ಮೇಲಿಂದ ವಸ್ತುಗಳನ್ನು ಎಸೆಯಲು ಯತ್ನಿಸುವಾಗ ಜೈಲು ಭದ್ರತಾ ಪಡೆ ಗಮನಿಸಿ ತಕ್ಷಣ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇತರರನ್ನ ಪಿಂಟು, ಅನಿಲ್ ಹಾಗೂ ವಿಜಯ್ ಜಾಧವ್ ಎಂದು ಗುರುತಿಸಲಾಗಿದೆ. ಮೂವರು ಕಲಬುರಗಿ ನಗರದ ಬಸವನಗರ ನಿವಾಸಿಗಳಾಗಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಜೈಲು ಭದ್ರತೆಗೆ ನಿಯೋಜನೆಯಲ್ಲಿದ್ದ ಕೆಎಸ್ಐಎಸ್ಎಫ್ ಸಿಬ್ಬಂದಿ ಮೂವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ವಿಚಾರಣೆ ನಡೆಸಿದ್ದಾರೆ. ನಂತರ ಬಂಧಿತ ಆರೋಪಿಗಳನ್ನ ಮುಂದಿನ ಕಾನೂನು ಕ್ರಮಕ್ಕಾಗಿ ಫರಹಾಬಾದ್ ಪೊಲೀಸ್ ಠಾಣೆಗೆ ಒಪ್ಪಿಸಲಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನೇನು ತಂದಿದ್ರು ಇವರು?
ಬಾಲ್ ಇದೆ ಮೇಡಮ್, ಎಲ್ಲ ತಂಬಾಕು ಸಿಗರೇಟ್ ಇದೆ ಮೇಡಮ್, ಸಿಗರೇಟ್ ಇದೆ ಮೇಡಮ್.
ಇವರು ನಮಗೆ ವಾಲ್ ಹತ್ರ ಸಿಕ್ಕಿದವ್ರಾ? ಇವರು ಇಲ್ಲಿ ಭೇಟಿ ಮಾಡಿ ಹೋಗಿರೋರಾ?
ಭೇಟಿಗೆ ಬಂದಿದ್ರಿ ಇವರು. ಮಧ್ಯಾಹ್ನ ಕೊಟ್ಟಿಲ್ರಿ, ಲೇಟಾಗಿ ಬಂದಿದ್ರಿ.
ಇವ್ರು ಮಾತಾಡ್ಸಿದಾನ?
ಇವರು ಯಾರು ಮಾತಾಡ್ಸಿಲ್ಲ ಸರ್ ಮೇಡಮ್.
ಇವನು ಇದು ಡ್ಯೂಟಿ ಇದ್ದ ಮೇಡಮ್. ಇವೊಬ್ಬ ಬಂದ ಮೇಡಮ್, ಅಲ್ಲಿ ಕ್ಯಾಮ್ರಾ ಅಲ್ಲಿ ನಮ್ಗೆ ಕವರ್ ಆಗುತ್ತೆ ಮೇಡಮ್. ಇದು ಮಾಡ್ದೆ, ಇಲ್ಲ ಹಾಕೋಣ ಕೈ ಎತ್ತಿ ಮೇಡಮ್ ಬಾಲ್ ಯಾಕೆ ನಾ ಏನು ಮಾಡ್ದೆ, ಏನೋ ಬಿಟ್ಟು ಹಾರಕ್ಕೆ ಶುರು ಮಾಡ್ದೆ. ಅಷ್ಟೊತ್ತಿಗೆ ನಾನು ಕಾಲ್ ಕೊಟ್ಟು ನಾನು ನೋಡಿ ಕಣ್ಮುಂದೆ ನಾನು ನೋಡಿಲ್ಲ ಅವನು.
ಜಗನ್ನಾಥ್, ಅಷ್ಟು ಜನ ಅಲ್ಲೇ ನಮಗೆ ವಾಲ್ ಹತ್ರ ಸೆಕ್ಯೂರ್ ಆಗಿರೋರಾ ಇವರು?
ಹೌದು ಮೇಡಮ್. ಎಬಿ ಮೇಲೆ ಕವರ್ ಆಗುತ್ತೆ ಮೇಡಮ್ ಕ್ಯಾಮ್ರಾ ಸಿಸ್ಟಮ್.